ನಮಸ್ಕಾರ ಇದು ಜಿ ವಿ ಎಸ್ ತ್ರೀ ಅಪ್ಡೇಟ್ ಚಾನಲ್ ಇಂದು ದಾವಣಗೆರೆಯ ಪ್ರಖ್ಯಾತ ತಾಂತ್ರಿಕ ವಿಶ್ವವಿದ್ಯಾಲಯ ಜಿ ಎಮ್ ಇನ್ಸ್ಟಿಟ್ಯೂಟ್ ಆಫ್ ಎಂಜಿನಿಯರಿಂಗ್ ಜಿ ಎಮ್ ವಿಶ್ವವಿದ್ಯಾಲಯದ ಆಲಮ್ಮ ಆಡಿಟೋರಿಯಂನಲ್ಲಿ ಇಂದು ಬೆಳಗ್ಗೆ ಈ ಬಾರಿಯ ತಾಂತ್ರಿಕ ಪ್ರವೇಶ ಪರೀಕ್ಷೆಯಲ್ಲಿ ಪ್ರವೇಶ ಪಡೆದ ಹೊಸ ಬ್ಯಾಚನ್ನು ಫ್ರೆಶಸ್ ಡೇ ಇಪ್ಪತ್ತೈದು ಅವರಿಗೆ ಸ್ವಾಗತವನ್ನು ಕೋರುವ ಸಮಾರಂಭ ಹಮ್ಮಿಕೊಡಲಾಗಿತ್ತು ಪ್ರಾಂಶುಪಾಲ ಸಂಜಯ್ ಪಾಂಡೆ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು ಈ ಒಂದು ಸಂದರ್ಭದಲ್ಲಿ ದೇಶದ ಪ್ರತಿಷ್ಠಿತ ಇನ್ಸೈಜ್ ಸಂಸ್ಥೆ ಸಂಸ್ಥಾಪಕ ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿ ವೈ ವಿನಯ್ ಕುಮಾರ್ ಅವರು ವಿದ್ಯಾರ್ಥಿಗಳು ತಮ್ಮ ಮುಂದಿನ ಗುರಿ ಹೇಗಿರಬೇಕು ಯಾವ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅವರು ತಮ್ಮ ಸ್ಥಾನವನ್ನು ಉನ್ನತ ಮಟ್ಟದಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು ಯಾವ ತರಬೇತಿ ಮತ್ತು ಸಿದ್ಧತೆಗಳ ಬಗ್ಗೆ ಕಿವಿಮಾತನ್ನು ಈ ಸಂದರ್ಭದಲ್ಲಿ ಹೇಳಿದರು ಅದೇ ರೀತಿ ಫ್ಯಾಕಲ್ಟಿಗಳು ಉಪನ್ಯಾಸಕರಾದಂತಹ ಶ್ರೀಮತಿ ಆಶಾ ಹಾಗೆ ಮಿಸ್ ಮಿಥಾಯಿ ಆದಿತ್ಯ ಜವಳಿ ವಿದ್ಯಾರ್ಥಿಗಳಾದಂತಹ ಮುಕ್ತ ಹಾಗೆಯೇ ಕಾಲೇಜಿನ ಪ್ರೊಫೆಸರ್ಗಳು ಉಪನ್ಯಾಸಕರು ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಹಾಜರಿದ್ದರು ಜೊತೆಯಲ್ಲಿ ಸ್ವಾಭಿಮಾನಿ ಬಳಗದ ವಿನಯ್ ಕುಮಾರ್ ರವರ ಬಳಗದ ಸುದೀಪ್ ಹೊನ್ನಾಳಿ ನಾಗರಾಜ್ ರವಿ ಗೌರಿಪುರ ಹಾಗೆ ಮಾಧ್ಯಮ ರತ್ನ ಪ್ರಶಸ್ತಿ ವಿಜೇತ ಪುರದ ಲೋಕಿಕೆರೆ ಹಾಗೆಯೇ ಅಯ್ಯಪ್ಪ ಗುಲ್ಬರ್ಗ ನಾಗರಾಜ್ ಧನು ಕಟ್ಲಗೆರೆ ಮತ್ತು ಚೇತನ್ ಈ ಒಂದು ತಂಡ ಅವರ ಜೊತೆಗಿದ್ದು ಈ ಕಾರ್ಯಕ್ರಮದ ಯಶಸ್ಸಿಗೆ ಯಶಸ್ವಿಯಲ್ಲಿ ಅವರು ಕೂಡ ಪಾಲ್ಗೊಂಡಿದ್ದರು ನಮಸ್ಕಾರ ಇದು ಜಿ ವಿ ಎಸ್ ಸಿಕ್ಸ್ಟಿ ತ್ರೀ ಅಪ್ಡೇಟ್ ಚಾನಲ್ ಚೆಂದದಾಗಿ ಸಬ್ಸ್ಕ್ರೈಬ್ ಆಗಿ ಇಮ್ಯಾಜಿನ್

ಆ ಒಂದು ಲೆಕ್ಚರ್ ಇದೇ ರೀತಿ ಸೆಮಿನಾರ್ ನಡಿಬೇಕಾದ್ರೆ ಇಸ್ ಇಸ್ ಫಿಸಿಕ್ಸ್ ನೋಬೆಲ್ ಪ್ರೈಸ್ ಫಾರ್ ಕ್ವಾಂಟಮ್ ಕ್ವಾಂಟಮ್ ಸೊ ಈ ಈ ಈ ದಟ್ ಸೆಮಿನಾರ್ ಲೆಕ್ಚರ್ ಅಂಡ್ ಅಂಡ್ ಓವರ್ ಸ್ಟೂಡೆಂಟ್ ನಡೀಬೇಕಾದ್ರೆ ಬರ್ಲಿ ಅಂತ ಆಮೇಲೆ ಏನಾಯಿತು ಆ ಥಾಟ್ ಬಂತು ನಾನು ಈ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ನೌ ಇಟ್ಸ್ ಇಂಪ್ಲಿಕೇಶನ್ ಯಾಕಂದ್ರೆ ಗೂಗಲ್ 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 ಮಾರ್ಟಿನಿಸ್ನ ಸೊ ವೆನ್ ಥೌಸಂಡ್ ಫೈವ್ ಹಂಡ್ರೆಡ್ ಟೈಮ್ಸ್ ದ ಮೋಸ್ಟ್ ಪವರ್ಫುಲ್ ಸೂಪರ್ ಕಂಪ್ಯೂಟರ್ ಇನ್ ದ ವರ್ಲ್ಡ್ ಕರೆಂಟ್ಲಿ ಎಕ್ಸಿಸ್ಟಿಂಗ್ ಸ್ಮಾಲ್ ಕ್ವಾಂಟಮ್ ಶಿಪ್ ಕ್ವಾಂಟಮ್ ಶಿಪ್ ನೂರ ಮೂರು ಕ್ಯೂಬಿಟ್ಸ್ ಒನ್ ಜೀರೋ ತ್ರೀ ಕ್ಯೂಬಿಟ್ಸ್ ದೇ ಏಮ್ ಈಸ್ ಟು ಡೆವಲಪ್ ಆಫ್ ಕ್ಯೂಬಿಟ್ಸ್ ಅದರಲ್ಲಿ ಅನ್ಸ್ಟೇಬಲ್ ಇರ್ತವೆ ಲಾಟ್ಸ್ ಆಫ್ ನಾಯ್ಸ್ ಇರುತ್ತೆ ಅಂತಾರೆ ಮಾಡಬೇಕು ಹಾಗಾಗಿ ಬಿಕಾಸ್ ಇಟ್ ಆಲ್ ಆ ಸ್ಟೇಟಿಗೆ ಏನಪ್ಪ ಅಂದ್ರೆ ಇರುತ್ತೆ ನಾನ್ ಡೆವಲಪ್ ಆಗಬೇಕು ಅಂತ ಸೊ ನಮ್ಮ ಸ್ಟೇಟು ಕೂಡ ಮೈ ಬ್ರಿಂಗ್ ದಟ್ ಸೊ ಇಫ್ ಯು ವಾಂಟ್ ಟು ಇಮ್ಯಾಜಿನ್ ಯುವರ್ವೇರ್ ಇನ್ ದ ಫ್ಯೂಚರ್ ಇಟ್ ಶುಡ್ ಇನ್ ದಿ ಕೋರ್ ಟೆಕ್ನಾಲಜಿ ಆ ಒಂದು ಪೊಸಿಷನ್ಗೆ ಇರಬೇಕು ಈಗ ಮಾರ್ಟಿನಿಸ್ ಅಂತ ಹೇಳಿದೆ ದ ಒನ್ ಗಾಟ್ ಫಿಸಿಕ್ಸ್ ನೋಬಲ್ ಪ್ರೈಸ್ ಈ ವಾಸ್ ನಾಟ್ ವರ್ಕಿಂಗ್ ಇನ್ ಎನಿ ಯೂನಿವರ್ಸಿಟಿ ಎನಿ ಮೋರ್ ವಾಸ್ ಆಕ್ಚುಲಿ ವರ್ಕಿಂಗ್ ಇನ್ ಆರ್ ಎನ್ ಡಿಪಾರ್ಟ್ಮೆಂಟ್ ಆಫ್ ಎ ಟೆಕ್ನಾಲಜಿ ಕಂಪನಿ ನೀವು ಅವರೆಲ್ಲ ವೀಡಿಯೋ ಕೇಳಿದ್ರೆ ನೀವು ತಕ್ಕಂತೆ ಬೇಕಾದಂಥ ಕ್ವಾಲಿಟೀಸ್ ವ್ಯಾಲ್ಯೂಸ್ ನೀವು ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತೀರಿ ನೀವು ಯಾವಾಗ ಲೋ ಲೆವೆಲಲ್ಲಿ ಥಿಂಕ್ ಮಾಡಿಕೊಂಡು ಕೇವಲ ಎಂಟರ್ಟೈನ್ಮೆಂಟ್ ನೋಡೋವಂಥದ್ದು ಕೇವಲ ಎಂಟರ್ಟೈನ್ಮೆಂಟಲ್ಲೇ ಇನ್ವಾಲ್ವ್ ಆಗುತ್ತೆ ದರ್ ಇಸ್ ನಥಿಂಗ್ ರಾಂಗ್ ಇನ್ ಹ್ಯಾವಿಂಗ್ ಎಂಟರ್ಟೈನ್ಮೆಂಟ್ ಅಂಡ್ ರಿಕ್ರಿಯೇಷನ್ ಇಟ್ ಇಸ್ ಇನ್ ರಿಕ್ರಿಯೇಷನ್ ಇನ್ ಅವರ್ ಲೈಫ್ ಪಾರ್ಟಿಸಿಪೇಟ್ ವಾಚ್ ಮೂವಿ ಎಂಜಾಯ್ ಈ ಏಜಲ್ಲೇ ಎಂಜಾಯ್ ಮಾಡಬೇಕು ದಿಸ್ ಇಸ್ ದ ಏಜ್ ವೇರ್ ಯು ಡೆವಲಪ್ ಸ್ಟ್ರಾಂಗ್ ಫ್ರೆಂಡ್ಶಿಪ್ ವಿತ್ ದಿ ಪೀಪಲ್ ಸ್ಕೂಲಲ್ಲಿ ಒಂದು ಲೆವೆಲ್ ಇರುತ್ತೆ ಕಾಲೇಜಲ್ಲಿ ಅದೆಲ್ಲ ಇರಲಿ ಪ್ಯಾರಲಾಗಿ ಬಟ್ ಇವತ್ತು ಅದೇ ರೀತಿ ಆಲ್ ಇಂಡಿಯಾದಲ್ಲಿ ಮಚಲಿಪಟ್ಟಣಮಲ್ಲಿ ಆಮೇಲೆ ಮೇಸಾನ ಅಂತಂದು ಗುಜರಾತಲ್ಲಿ ಆಮೇಲೆ ಕೋಸಂಬಿ ಅಂತ ಇದರಲ್ಲಿ ನಮ್ಮ ಯು ಪಿನಲ್ಲಿ ಸುಮಾರು ಡಿಸ್ಟಿಕ್ಕಲ್ಲಿ ಇವತ್ತು ಸ್ಟೂಡೆಂಟ್ಸ್ ಎಲ್ಲ ಆಗಿದ್ದಾರೆ ಸೊ ಅದು ಕಂಟಿನ್ಯೂ ಆಗಿ ಹದಿನಾರಲ್ಲಿ ಫಸ್ಟ್ ರ್ಯಾಂಕ್ ಬಂತು ಟೆನ್ಸ್ ಆಫ್ ತೌಸಂಡ್ಸ್ ಆಫ್ ಸ್ಟೂಡೆಂಟ್ ಜಾಯಿಂಟ್ ಇದೆಲ್ಲ ಶುರುವಾಗಿತ್ತು ನಾಟ್ ಬಿಕಾಸ್ ಐ ಹ್ಯಾಡ್ ಲಾಟ್ಸ್ ಆಫ್ ಮನಿ ಕರೇಜ್ ಅನ್ನೋದು ವೆನ್ ಯು ಪರ್ಸ್ಯೂ ಹಾಬೀಸ್ ಆ್ಯಂಡ್ ಇಂಟ್ರೆಸ್ಟ್ ನ್ಯಾಚುರಲ್ ನ್ಯಾಚುರಲಿ ವಿಲ್ ಬಿಕಮ್ ಪಾರ್ಟ್ ಆಫ್ ಯು ನೀವು ಯಾವಾಗ ದೊಡ್ಡದಾಗಿ ಯೋಚನೆ ನೀವು ಸ್ವಂತ ಕೈಯಲ್ಲಿ ನಿಮ್ಮ ತಂದೆಗೆ ಮನೆ ಕಟ್ಟಿಸೋದಕ್ಕೆ ಸಾಧ್ಯ ಆಗುತ್ತಾ ನಿಮ್ಮ ಅಪ್ಪ ಅಮ್ಮಗೆ ನೀವು ಕೂಡ ಮುಂದೊಂದು ದಿನ ಟೆಸ್ಲೋ ಆಟೋನಮಸ್ ಕಾರ್ ಕೊಡ್ಸೋಕ್ಕಾಗುತ್ತಾ ನಾವೆಲ್ಲ ಹೋಗ್ಬಿಡ್ತಾವೆಲ್ಲ ಡೀಸೆಲ್ ಪೆಟ್ರೋಲ್ ಗಾಡಿಗಳು ಅನಿವಂಗೆ ನಾನು ಟೆನ್ ಇಯರ್ಸಲ್ಲಿ ರೈಟ್ ಕ್ಯಾನ್ ಯು ಕ್ಯಾನ್ ಯು ಆಲ್ಸೋ ಸ್ಟಾರ್ಟ್ ಯುವರ್ ಓನ್ ಬಿಸ್ನೆಸ್ ಕ್ಯಾನ್ ಯು ಆಸೋ ಸ್ಟಾರ್ಟ್ ಯುವರ್ ಓನ್ ಸ್ಟಾರ್ಟ್ ವಿತೌಟ್ ಎನಿ ಎಕ್ಸ್ಟರ್ನಲ್ ಇನ್ವೆಸ್ಟ್ಮೆಂಟ್ ನಾವು ಈ ಆ್ಯಂಗಲಲ್ಲಿ ಯೋಚನೆ ಮಾಡ್ಕೊಂಡು ಹೋದಾಗ ನ್ಯಾಚುರಲಿ ನೀವು ಆ ಸ್ಕಿಲ್ಸ್ ಅಕ್ವೈರ್ ಮಾಡ್ಕೊಂತೀರಿ ಯು ವಿಲ್ ಮೇಕ್ ಫ್ರೆಂಡ್ಶಿಪ್ ಇನ್ ದ ಮೋಸ್ಟ್ ಅನ್ನೋದು ಸ್ಕೂಲ್ ಡೇಸಿಂದಲೇ ಹೆಂಗೆ ಡ್ರೈವ್ ಆಯಿತು ಅಂತಂದರೆ ಐ ಬಿಕೇಮ್ ಪಿ ಡಿ ಒ ಐ ಕೆನ್ ಕೆ ಎ ಎಸ್ ಆಫೀಸರ್ ನಾ ನಾನು ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೊಂದು ಯು ಪಿ ಎಸ್ ಸಿ ಎಕ್ಸಾಮ್ ಪ್ರಿಪೇರ್ ಆಗಿದ್ದು ಅಟ್ ದಟ್ ಟೈಮ್ ಇಂಟರ್ನೆಟ್ ವಾಸ್ ಜಸ್ಟ್ ಬಿಗಿನಿಂಗ್ ಇನ್ ಇಂಡಿಯಾ ಮಾಡಿದ್ದು ಸಂಸ್ಥೆ ವೆರಿ ಫಸ್ಟ್ ಬ್ಯಾಚಲ್ಲಿ ಐದು ಆಲ್ ಇಂಡಿಯಾ ಯು ಪಿ ಎಸ್ ಸಿ ರ್ಯಾಂಕ್ಸ್ ಅವರು ಹನ್ನೆರಡು ಗಂಟೆ ಓದ್ತಾ ಇದ್ದರೆ ನಾನು ಸಮಟೈಮ್ಸ್ ಫೋರ್ಟೀನ್ ಅವರ್ಸ್ ಸಿಕ್ಸ್ಟೀನ್ ಅವರ್ಸ್ ಪ್ರಿಪೇರ್ ಆಗ್ತಾ ಇದ್ದೆ ಬಿಕಾಸ್ ಐ ಸೋ ಸ್ಕೇರ್ಡ್ ದಟ್ ನನ್ನನ್ನು ನಂಬ್ಕೊಂಡು ನಲವತ್ತು ಜನ ಬಂದಿದ್ದಾರೆ ವಿನಯ್ ಕುಮಾರ್ ನಂಬ್ಕೊಂಡು ನಲ್ವತ್ತು ಜನ ಬಂದಿದ್ದಾರೆ ಅವರಿಗೆ ರಿಸಲ್ಟ್ ಕೊಡಬೇಕು ಅಂತ ಸೊ ಐ ವರ್ಕ್ ರಿಯಲಿ ಹಾರ್ಡ್ ಬಿಕಾಸ್ ಐ ವಾಂಟೆಡ್ ಟು ಲಿವ್ ಅಪ್ ಟು ದ ಟ್ರಸ್ಟ್ ಸೊ ವೆರಿ ಫಸ್ಟ್ ಬ್ಯಾಚಲ್ಲಿ ಆಲ್ ಇಂಡಿಯಾ ರ್ಯಾಂಕ್ ಏಟ್ ಇವತ್ತು ಅಷ್ಟು ಜನ ಕೂಡ ಇವತ್ತು ಡಿ ಸಿಗಳಾಗಿದ್ದಾರೆ ರಾಯಚೂರು ಡಿ ಸಿ ಈಸ್ ಫ್ರಮ್ ದ ಟ್ರಸ್ಟ್ ಬ್ಯಾಚ್